ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಯುಷಿ ಗೌಡ, Ayushicreation ಚಾನೆಲ್ಗೆ ಸ್ವಾಗತ. ತುಂಬ ದಿನ ಆಯಿತು ಅಲ್ಲ ವಿಡಿಯೋ ಮಾಡಿ, ಅದಕ್ಕೆ ನಿಮಗೊಂದು ಯೂಸ್ಫುಲ್ ಆಗಿರೋ ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಇದನ್ನು ನೆನ್ನೆನೇ ಮಾಡೋಣ ಅಂತ ಅಂದ್ಕೊಂಡು ನೆನ್ನೆ ಟೈಮ್ ಆಗಲಿಲ್ಲ, ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗ್ಬೋದು. ನನಗಂತೂ ರಾಘವೇಂದ್ರ ಸ್ವಾಮಿಗಳು ಅಂದರೆ ತುಂಬಾ ಭಕ್ತಿ. ನನಗೆ ಅಂದ್ಕೊಂಡಿಲ್ದಿರೋ ಕೆಲಸ ನನ್ನ ಇದಾಗುತ್ತಾ ಅಂತ ಅಂದ್ಕೊಂಡಿರೋದು ಪ್ರಶ್ನೆಯಾಗಿ ಉಳಿದಿರೋದು ಕೆಲವೊಂದು ಕಡೆ ಆಗಿದೆ. ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಅದೇ ರಾಯರ ಚರಿತ್ರೆ. ಈ ವಿಷಯನ ನಾನು ತಿಳ್ಕೊಳ್ಳೋಕ್ಕೆ ಅಂತ ಪ್ರಯತ್ನ ಪಟ್ಟಾಗ ನಂಗೆ ತುಂಬಾ ಖುಷಿ ಆಯಿತು.
ಬಟ್
ಈ ವಿಷಯ ನಾನು ತಿಳ್ಕೊಳ್ಳೋದಲ್ಲ, ಯಾರು ಇನ್ನೂ ತಿಳ್ಕೊಂಡಿಲ್ಲ ಅವರೆಲ್ಲನೂ ತಿಳ್ಕೊಬೇಕು ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಇದನ್ನು
ಇದೆಲ್ಲ ನಿಮಗೆ ಇಷ್ಟ ಆಗುತ್ತೆ ವಿಡಿಯೋ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ರಾಯರ
ರಾಯರ ಬಗ್ಗೆ, ರಾಯರ ಪವಾಡಗಳ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲಿ ಯಾರಿನ್ನ ತಿಳ್ಕೊಂಡಿಲ್ಲ ಅವರು ಈ ವಿಡಿಯೋನ ತಪ್ಪದೇ ನೋಡಿ, ಅವ್ರ ಬಗ್ಗೆ ತಿಳ್ಕೊಳ್ಳಿ. ಅವರ ಪವಾಡ ಎಂಥದ್ದು, ಅವರ ಮೇಲೆ ಭಕ್ತಿ ಇಟ್ಟರೆ ಅವರ ಜೀವನ ಯಾವ ಥರ ಬದಲಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಅದಕ್ಕಿಂತ ಮುಂಚೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿಡಿಯೋ ಸ್ಟಾರ್ಟ್ ಮಾಡೋಣ, ಏನಿದೆ ಅಂತ ತಿಳ್ಕೊಳ್ಳೋಣ. ರಾಘವೇಂದ್ರ ಸ್ವಾಮಿಯವರು ತಮಿಳುನಾಡಿನಲ್ಲಿರುವ ಭುವನಗಿರಿಯಲ್ಲಿ ತಿಮ್ಮಣ್ಣ ಭಟ್ಟ ಮತ್ತು ಗೋಪಿಕಾಂಬ ಎಂಬ ದಂಪತಿಗೆ ಎರಡನೇ ಸಂತಾನವಾಗಿ 1595ರಲ್ಲಿ ಜನಿಸಿದ್ದಾರೆ. ಇವರು ಜನಿಸಿದ ಇಸವಿ 1595 ಅಥವಾ 1601 ಎಂಬ ಗೊಂದಲ ಕೂಡ ಇದೆ. ಇವರು ವೆಂಕಟೇಶ್ವರ ಸ್ವಾಮಿಗಳ ಅನುಗ್ರಹದಿಂದ ಜನಿಸಿದ್ದರಿಂದ ಇವರನ್ನು ವೆಂಕಟನಾಥ ಅಂತ ಕರೀತಾ ಇದ್ರು. ಇವರನ್ನ ವೆಂಕಟಾಚಾರ್ಯ ಎಂಬ ಹೆಸರಿನಿಂದಲೂ ಕರೀತಾರೆ. ಭಕ್ತಿಯಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ರಾಯರಿಗೆ ಪ್ರದಕ್ಷಿಣೆ ಮಾಡುತ್ತಾರೋ ಅವರಿಗೆ ರಾಯರು ಖಂಡಿತವಾಗಿಯೂ ಒಲಿಯುತ್ತಾರೆ. ರಾಯರ ಮಂತ್ರಾಕ್ಷತೆಯು ಮಂತ್ರದಿಂದ ಕೂಡಿರುವುದನ್ನು ನಾವು ಮಂತ್ರಾಕ್ಷತೆ ಅಂತ ಹೇಳ್ತೀವಿ. ಮಂತ್ರಾಕ್ಷತೆಯನ್ನು ನಮ್ಮ ಜೊತೆ ನಾವು ಇಟ್ಕೊಂಡ್ರೆ ನಮಗೆ ಯಾವುದೇ ರೀತಿ ಕೆಟ್ಟದಾಗೋದಿಲ್ಲ ಅಂತ ಭಾವನೆ ನಮ್ಮಲ್ಲಿದೆ. ಅದು ಖಂಡಿತವಾಗಿಯೂ ಸತ್ಯ. ಅಷ್ಟು ಮಂತ್ರಗಳಿಂದ ಕೂಡಿರುವಂತಹ ಮಂತ್ರಾಕ್ಷತೆ ನಮ್ಮ ಜೊತೆ ಇದ್ದರೆ, ರಾಯರ ಅನುಗ್ರಹ ಇರುವ ಆ ಮಂತ್ರಾಕ್ಷತೆ ನಮ್ಮ ಜೊತೆ ಇದ್ದರೆ ನಮಗೆ ಯಾವುದೇ ಕಷ್ಟಗಳು ಬರೋದಿಲ್ಲ, ಯಾವುದೇ ಕೆಟ್ಟದ್ದು ಆಗೋದಿಲ್ಲ. ಇಂತಹ ಪವಾಡವಿರುವ ರಾಯರ ಚರಿತ್ರೆ ಏನಿದೆ ತಿಳಿದುಕೊಳ್ಳೋಣ ಇವಾಗ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹಿಂದೂ ಧರ್ಮದ ಬ್ರಾಹ್ಮಣ ಮಧ್ವ ಸನ್ಯಾಸಿಗಳಲ್ಲಿ ಅತ್ಯಂತ ಪ್ರಮುಖರು. ಅವರು ಮಧ್ವಾಚಾರ್ಯರ ಅನುಯಾಯಿಯಾಗಿ ಮಧ್ವ ಮತದ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ಶ್ರೀ ಪ್ರಹ್ಲಾದ ರಾಯರ ಒಂದು ಮೂರನೇ ಅವತಾರವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಎರಡನೇ ಅವತಾರ ಶ್ರೀ ವ್ಯಾಸರಾಯರು. ಇವರ ಮೂಲ ಬೃಂದಾವನ ಈಗಿನ ಆಂಧ್ರ ಪ್ರದೇಶದ ತುಂಗಭದ್ರಾ ನದಿ ತಟದ ಮಂತ್ರಾಲಯದಲ್ಲಿ ಇದೆ. ಈ ಹಿಂದೆ ಈ ಪ್ರದೇಶ ನಮ್ಮ ಕರ್ನಾಟಕಕ್ಕೆ ಸೇರಿದಾಗಿತ್ತು. ಆದರೆ ಭಾಷಾವಾರು ಪ್ರಾಂತ್ಯಗಳ ಹಂಚಿಕೆಯ ಸಮಯದಲ್ಲಿ ನಮ್ಮ ಮಂತ್ರಾಲಯ ಮಠ ಆಂಧ್ರ ಪ್ರದೇಶಕ್ಕೆ ಸೇರಿಕೊಳ್ಳುತ್ತೆ. ಈ ಕ್ಷೇತ್ರಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತರು ಭೇಟಿ ನೀಡುತ್ತಾರೆ. ಪ್ರತಿ ವರ್ಷ ಶ್ರಾವಣ ಕೃಷ್ಣ ಪಕ್ಷ ಪಾಂಡ್ಯದಿಂದ ಶ್ರಾವಣ ಕೃಷ್ಣ ಪಕ್ಷ ತದಿಗೆವರೆಗೂ ಭವ್ಯವಾದ ಒಂದು ಆರಾಧನೆ ನಡೆಯುತ್ತೆ. ತಲೆ ಮೇಲೆ ನೀರು ಹಾಕಿಕೊಂಡರೆ ಮಡಿಯಲ್ಲ. ಇದರಲ್ಲಿರುವ ಸೂಕ್ಷ್ಮತೆಯನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ತಲೆ ಮೇಲೆ ನೀರು ಎಂಬ ಅರ್ಥ ಇದು. ತಲೆ ಮೇಲೆ ನೀರು ಹಾಕೊಂಡಿದ ತಕ್ಷಣ ಅದು ಏನೋ ನೀರು ಹಾಕೊಂಡಿದ್ದೀವಿ ಅನ್ನೋದಲ್ಲ, ತಲೆ ಮೇಲೆ ದೇವರೇ ನೀನಿರು ಎಂಬ ಸೂಚನೆ. ತಲೆ ಮೇಲೆ ನೀರು ಹಾಕಿಕೊಂಡ ತಕ್ಷಣ ಅದು ಮಡಿಯಲ್ಲ. ದೇವಸ್ಥಾನಕ್ಕೆ ಹೋಗಿ ಅವರು ತೀರ್ಥ ಕೊಟ್ಟರೆ ಅದನ್ನು ಕೊಡ್ಬಿಟ್ಟು ಹೀಗೆ ಹಾಕೊಳ್ತೀವಿ, ಇಲ್ಲ ಹೋಗೋಕ್ಕಿಂತ ಮುಂಚೆ ಹಿಂಗೆ ನೀರು ಚಿಮುಕಿಸ್ಕೊಂಡು ಹೋಗ್ತೀವಿ. ಅದರ ಸೂಕ್ಷ್ಮತೆ ಏನಂದರೆ, ದೇವರೇ ನೀನು ತಲೆ ಮೇಲೆ ಇರು ಎಂಬ ಅರ್ಥ ಕೊಡುತ್ತೆ ವಿನಃ ಅದನ್ನು ಹಾಕಿಕೊಂಡ್ರೆ ಮಡಿಯಲ್ಲ. ಒಳಗಡೆ ಆ ಕಲ್ಮಶಗಳನ್ನ ಅಷ್ಟಿಟ್ಕೊಂಡು ಮೇಲ್ಗಡೆ ನೀರು ಹಾಕಿದ ತಕ್ಷಣ ಅದು ಮಡಿಯಲ್ಲ. ಅದರ ಅರ್ಥ ಬಂದು, ಸೂಕ್ಷ್ಮತೆಯ ಅರ್ಥ ಬಂದು ಇದಾಗಿರುತ್ತೆ. ಭಗವಂತ ನೀನು ನಮ್ಮ ತಲೆಯ ಮೇಲೆ ಇರು, ಯಾರೂ ಬೇಡ, ಯಾರನ್ನ ನಂಬೋದಿಕ್ಕಾಗಲ್ಲ, ಸೊ ನೀನು ಮಾತ್ರ ಇರು, ನೀ ಮಾತ್ರ ಇರು ಎಂಬ ಸುಂದರ ಕಲ್ಪನೆಯ ತತ್ವ ಇದಾಗಿರುತ್ತೆ. ಸೊ ಇಷ್ಟೊತ್ತವರೆಗೂ ನೋಡಿದ್ರಿ, ನಾನು ರಾಯರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ನನಗೂ ಕೂಡ ಕೆಲವೊಂದು ವಿಷಯಗಳು ತಿಳ್ಕೊಂಡಿರಲಿಲ್ಲ, ಬಟ್ ಈ ವಿಷಯನ ನಾನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದಾಗ ನನಗೂ ತುಂಬ ಖುಷಿ ಆಯಿತು. ಮತ್ತು ನಾವು ಇಷ್ಟಪಡೋ ದೇವರು, ನಾವು ವಿಶ್ವಾಸ ಇಟ್ಟಿರೋ ದೇವ್ರ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬಾ ಖುಷಿ ಕೊಡುವಂತಹ ವಿಷಯ. ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಸೊ ನನ್ನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದೇ ಒಂದು ಸಾಂಗ್, ಪ್ರಾರ್ಥನೆ ಸಾಂಗ್ ಇದು ರಾಯರ ಬಗ್ಗೆ. ತೂಗಿರಿ ರಾಯರ, ತೂಗಿರಿ ಗುರುಗಳ, ತೂಗಿರಿ ಯತಿಕುಲ ತಿಲಕಾರ, ತೂಗಿರಿ ಯೋಗೀಂದ್ರ ಕರಕಮಲ ಪೂಜ್ಯರ, ತೂಗಿರಿ ಗುರು ರಾಘವೇಂದ್ರರ, ತೂಗಿರಿ ಗುರು ರಾಘವೇಂದ್ರರ, ತೂಗಿರಿ ಗುರು ರಾಘವೇಂದ್ರರ. ಓಕೆ, ನನ್ನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Keep supporting me. Thank you guys. Bye bye.